ನಮಸ್ಕಾರ ಹಾಯ್ ಎವ್ರಿ ವನ್ ಟುಡೇ ವಿ ಆರ್ ಗೋಯಿಂಗ್ ಟು ಲರ್ನ್ ಅಬೌಟ್ ಯೋಗವಾಹಗಳು ಲೆಟ್ಸ್ ಲರ್ನ್ ಅಬೌಟ್ ಎರಡು ಟು ಯೋಗವಾಹಗಳು ಇನ್ ಯೋಗವಾಹಗಳು ವಿ ಹಾವ್ ಟು ಲೆಟರ್ಸ್ ಒನ್ ಈಸ್ ಅಮ್ ಅನದರ್ ಒನ್ ಈಸ್ ಅಹ ಓನ್ಲಿ ದೀಸ್ ಟು ಲೆಟರ್ಸ್ ಆರ್ ಕಾಲ್ಡ್ ಯೋಗವಾಹಗಳು ಈವನ್ ವಿ ವಿಲ್ ಕಾಲ್ ಅನುಸ್ವಾರ ಆ್ಯಂಡ್ ವಿಸರ್ಗ ಫಾರ್ ದೀಸ್ ಟು ಲೆಟರ್ಸ್ ವಿಲ್ ಲರ್ನ್ ಇನ್ ದ ನೆಕ್ಸ್ಟ್ ಕ್ಲಾಸ್ ಅಬೌಟ್ ದಟ್ ಸೋ ಹಿಯರ್ ವಿ ಹ್ಯಾವ್ ಯೋಗವಾಹಗಳು ಓನ್ಲಿ ಟೂ ಮೀನ್ಸ್ ಎರಡು ನೌ ಲೆಟ್ಸ್ ಹ್ಯಾವ್ ಸಮ್ ನಾಲೆಡ್ಜ್ ಅಬೌಟ್ ವ್ಯಂಜನಗಳು ಇನ್ ವರ್ಣಮಾಲೆ ವಿ ಆರ್ ಹ್ಯಾವಿಂಗ್ ತ್ರೀ ಟೈಪ್ ಸ್ವರಗಳು ಯೋಗವಾಹಗಳು ಅಂಡ್ ವ್ಯಂಜನಗಳು ಸೊ ವಿ ಲರ್ನ್ ಅಬೌಟ್ ಸ್ವರಗಳು ಆ್ಯಂಡ್ ಯೋಗವಾಹಗಳು ನಾವು ವಿ ಆರ್ ಗೋಯಿಂಗ್ ಟು ಲರ್ನ್ ಅಬೌಟ್ ವ್ಯಂಜನಗಳು ಫ್ರಮ್ ಕ ಟು ಕ ಇಂದ ಕ ಇಂದ ಕಿಂದ ವರೆಗಿನ ಅಕ್ಷರಗಳು ವರೆಗಿನ ಅಕ್ಷರಗಳು ಅಕ್ಷರಗಳು ಮೀನ್ಸ್ ಫ್ರಮ್ ಕ ಟು ಳ ಫ್ರಮ್ ಕ ಟು ಳ ಲೆಟರ್ಸ್ ಆರ್ ಕಾಲ್ಡ್ ವ್ಯಂಜನಗಳು ಇಂದ ಳ ವರೆಗಿನ ಅಕ್ಷರಗಳು ಲೆಟ್ ಮಿ ರೈಟ್ ಆಲ್ ದ ವ್ಯಂಜನಗಳು ಅಗೇನ್ ಖ ಖ G Nhạc Ch Ch D Ch Nhạc T The. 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 No. The. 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 否，不，否，莫，有，惹，了，往，舍，杀，死。 ಸೊ ದೇರ್ ಆರ್ ಥರ್ಟಿ ಫೋರ್ ವ್ಯಂಜನಗಳು ಥರ್ಟಿ ಫೋರ್ ಅಂದರೆ ಮೂವತ್ತು ನಾಲ್ಕು ದೇರ್ ಆರ್ ಥರ್ಟಿ ಫೋರ್ ವ್ಯಂಜನಗಳು ಸೊ ವಿ ಕೇಮ್ ಟು ನೋ ದಟ್ ಇನ್ ವರ್ಣಮಾಲೆ ವಿ ಹ್ಯಾವ್ ತ್ರೀ ಟೈಪ್ಸ್ ಸ್ವರಗಳು ಯೋಗವಾಹಗಳು ಆ್ಯಂಡ್ ವ್ಯಂಜನಗಳು ಸ್ವರಗಳು ದೇರ್ ಆರ್ ಥರ್ಟೀನ್ ಲೆಟರ್ಸ್ ಮೀನ್ಸ್ ಹದಿಮೂರು ಯೋಗವಾಹಗಳು ಟೂ ಲೆಟರ್ಸ್ ಮೀನ್ಸ್ ಎರಡು ಇನ್ ವ್ಯಂಜನಗಳು ವಿ ಹ್ಯಾವ್ ತರ್ಟಿ ಫೋರ್ ಲೆಟರ್ಸ್ ಮೀನ್ಸ್ ಹದಿನಾ ಮೂವತ್ತ್ನಾಲ್ಕು ಥರ್ಟಿ ಫೋರ್ ಲೆಟರ್ಸ್ ಮೂವತ್ತ್ನಾಲ್ಕು ಸೊ ಟೋಟಲ್ ದೇರ್ ಆರ್ ಫೋರ್ಟಿ ನೈನ್ ಲೆಟರ್ಸ್ ನಲವತ್ತೊಂಬತ್ತು ವಿಲ್ ಲರ್ನ್ ಅಬೌಟ್ ಒತ್ತಕ್ಷರಗಳು ಇನ್ ದ ನೆಕ್ಸ್ಟ್ ಕ್ಲಾಸ್ Only in Indian languages we can see vataksharagalu but we don't have in English. But we can call them like half consonant. Learn about it in the next class. Bye for today.